Hi hello, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮನೆ ಹುಡುಗಿ ಲಕ್ಷ್ಮಿ ಮಾತಾಡ್ತಾ ಇರೋದು. ಇವತ್ತು ನಾನು ಎಲ್ಲಿದ್ದೀನಿ ಅಂತ ನೋಡ್ತಿದ್ದೀರಾ? ಎಸ್, ನಮ್ಮ ಸಿಸ್ಟರ್ ಮ್ಯಾರೇಜಿಗೆ ಬಂದಿದ್ದೀನಿ. ಸೊ ನಾನು ಇವಾಗ ಎಚ್ ಡಿ ಕೋಟೆಯಿಂದ ಮೈಸೂರಿಗೆ ಬಂದಿದ್ದೀನಿ. ಫಿಲೋಮಿನಾ ಚರ್ಚು ಶಬರಿಂದ ಒಂದು ಟು ಒನ್ ಟೂ ಕಿಲೋಮೀಟ್ರ್ ಆಗುತ್ತೆ ಅನಿಸುತ್ತೆ. ಫಿಲೋಮಿನಾ ಚರ್ಚಿಗೆ ಬಂದಿದ್ದೀನಿ ನೋಡಿ. ಇವಾಗ ನನ್ನ ಅಕ್ಕನ ಮದುವೆಯಲ್ಲಿ ಹೇಗೆಲ್ಲ ತಯಾರಿ ಮಾಡ್ತಾ ಇದ್ದಾರೆ, ಸೊ ವಧುವರವ್ರನ್ನ ಹೇಗೆಲ್ಲ ಆಶೀರ್ವಾದಿಸ್ತಾರೆ ಅಂತ ಕೊನೆ ತನಕ ವಿಡಿಯೋನ ಮಿಸ್ ಮಾಡದೆ ನೋಡಿ. ಔಟ್ಸೈಡೆಲ್ಲ ತೋರಿಸ್ತಾ ಇದ್ದೀನಿ ಹೇಗೆಲ್ಲ ಇದೆ ಅಂತ. ಫಂಕ್ಷನ್ ಒಳಗಡೆ ನಡೀತಾ ಇದೆ. ಹಾಗೆ ನೀವು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ದಯವಿಟ್ಟು ಹೋಗಿ ಈಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡೋದಂತೂ ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಬೇಗ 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 ಹೋಗಿ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಹೇಗೆಲ್ಲ ತಯಾರಿ ನಡೀತಾ ಇದೆ ಅಂತ. ಹಾಗೆ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಹೇಗೆಲ್ಲ ಕಾಣಿಸ್ತಿದ್ದೀವಿ ನೋಡಿ, ನಾನು ಹೇಗೆ ಕಾಣಿಸ್ತಿದ್ದೀನಿ ಅಂತ ನೋಡಿ. ಸೊ ನಾನು ಫುಲ್ ರೆಡಿಯಾಗಿ ಬಂದಿದ್ದೀನಿ, ಸಿಂಪಲ್ಲಾಗಿ ಅನ್ಕೋತೀನಿ ನಾನು ಇದನ್ನು. ಸೊ ಪೂರ್ತಿ ವಿಡಿಯೋ ಮಾಡಿದ್ದೀನಿ ಹೇಗೆಲ್ಲ ವಧುವರನ್ನ ಆಶೀರ್ವದಿಸ್ತಾರೆ ಅಂತ ಕ್ರಿಶ್ಚಿಯನ್ ಮದುವೆಯಲ್ಲಿ. ನೋಡಿ ಹೇಗೆಲ್ಲ ಇದೆ ಅಂತ. ನನ್ನ ಜೊತೆ ನೀವು ಕೂಡ ಎಂಜಾಯ್ ಮಾಡಿ. ಹೇಗೆ ಕಾಣಿಸ್ತಿದೆ ನೋಡಿ. ಚರ್ಚ್ ಮಾತ್ರ ತುಂಬಾ ಚೆನ್ನಾಗಿದೆ ಒಳಗಡೆ ಎಲ್ಲ. ಸೊ ಔಟ್ಸೈಡ್ ಆಗಲಿ ಮತ್ತು ಒಳಗಡೆಯಲ್ಲಿ ತುಂಬಾ ಚೆನ್ನಾಗಿದೆ. ನನ್ನ ಫ್ರೆಂಡ್ಸು ಕೂಡ ಅದನ್ನೆಲ್ಲ ಮದುವೆ ನೋಡ್ಕೊಬಂದು ಸೊ ವಿಡಿಯೋ ಎಲ್ಲ ಮಾಡ್ತಿದ್ದಾರೆ. ಇವಾಗ ಮದುವೆ ನಡೀತಾ ಇದೆ ನೋಡಿ.
ಸಹ ವೇದಿಕೆ ಮೇಲೆ ಬರಬೇಕಾಗಿ ಅವರು ಕೇಳಿಕೊಳ್ತೇನೆ. ದಯವಿಟ್ಟು ಎಲ್ಲ ಗುರುಗಳು ವೇದಿಕೆ ಮೇಲೆ ಬರಬೇಕು. ಎಲ್ಲರೂ ಸಹ ಎದ್ದು ನಿಂತ್ಕೊಳ್ಳಿ. ಎದ್ದು ನಿಂತ್ಕೊಂಡು ನೂತನ ವಧುವರರಿಗಾಗಿ ವಿಶೇಷವಾಗಿ ಈಗ ಗುರುಗಳು ಅವರನ್ನು ಆಶೀರ್ವದಿಸ್ತಾರೆ. ನೀವು ಸಹ ಅವರ ಜೊತೆಯಲ್ಲಿ ಪಾಲ್ಗೊಳ್ಳಿ, ಅವರನ್ನ ಮನತುಂಬಿ ಆಶೀರ್ವದಿಸಬೇಕಾಗಿ ನಾನು ಕೇಳ್ಕೊಳ್ತೇನೆ.
ನೂತನ ವಧುವರರಿಗಾಗಿ ಪ್ರಾರ್ಥಿಸೋಣ. ಪೀಟರ್ ಅಶ್ವಿನಿ. ಕೀರ್ತನೆಗಳು ಅಧ್ಯಾಯ ಮಾತ್ರ ಬದುಕು ಹಸನಾಗಲು, ಅರಳಿ ಹೆಮ್ಮರವಾಗಲು ಸಾಧ್ಯ. ಪೀಟರ್ ಹಾಗೂ ಅಶ್ವಿನಿ ಇವರ ಬದುಕನ್ನು ನೀವು ಇನ್ನು ಸ್ಪರ್ಶಿಸಿ. ವಿವಾಹ ಸಂಸ್ಕಾರದಲ್ಲಿ ತ್ರಿಯೇಕ ದೇವರ ಸಮಕ್ಷಮದಲ್ಲಿ ಗುರುಪ್ರಸಾದಿಗಳ ಆಶೀರ್ವಾದದೊಂದಿಗೆ ಹಿರಿಯರ ಕಿರಿಯರ ಬಂಧು ಮಿತ್ರರ ಹಿತೈಷಿಗಳ ನೆಂಟರಿಷ್ಟರ ಸಮ್ಮುಖದಲ್ಲಿ ವಿವಾಹ ಬಂಧನದಲ್ಲಿ ಒಂದಾಗಿರುವಂತಹ ಪೀಟರ್ ಹಾಗೂ ಅಶ್ವಿನಿ ಇವರನ್ನು ನೀವು ಸ್ಪರ್ಶಿಸಿ ಇವರ ಬದುಕನ್ನು ಮುಟ್ಟಬೇಕು, ಇವರ ಬದುಕನ್ನು ಕಟ್ಟಬೇಕು, ಸ್ಪರ್ಶಿಸಬೇಕು. ಇದಾಗಿದೆ ಈ ಸಾಯಂಕಾಲದ ನಮ್ಮೆಲ್ಲರ ಒಮ್ಮನದ ಒಕ್ಕೊರಲಿನ ಶ್ರೇಷ್ಠ ಪ್ರಾರ್ಥನೆ. ಪ್ರಭು ಯೇಸು ಕ್ರಿಸ್ತರೇ, ನಿಮ್ಮಲ್ಲಿ ವಿಶ್ವಾಸವಿಟ್ಟಿರುವಂತಹ ಈ ಭಕ್ತರನ್ನು ಒಂದು ವಿಶ್ವಾಸದ ಕುಟುಂಬವನ್ನಾಗಿ ಪರಿವರ್ತಿಸಿರಿ. ನಿಮ್ಮನ್ನು ಪ್ರೀತಿಸುವ ಈ ಕುಟುಂಬವು ಒಂದು ಪ್ರೀತಿಯ ಕುಟುಂಬವನ್ನಾಗಿ ನೀವು ಈ ಕುಟುಂಬವನ್ನು ಪರಿವರ್ತಿಸಿರಿ. ಇವರ ಕುಟುಂಬದಲ್ಲಿ ನಿಮ್ಮ ಮೇಲೆ ನಂಬಿಕೆ ಹೆಚ್ಚಾಗಿ ನೆಲೆಸಲಿ, ನಿಮ್ಮಲ್ಲಿ ಮಾತ್ರ ಭರವಸೆ ಸ್ಥಿರವಾಗಿ ನೆಲೆ ನಿಲ್ಲಲಿ. ಮಾತೆ ಮರಿಯಮ್ಮನವರ ಆಶ್ರಯದಲ್ಲಿ ನೀವು ಅರಳಿ ನಿಲ್ಲುವಂತಹ ಕುಸುಮಗಳಾಗಿ ಸುಗಂಧವನ್ನು ಪರಿಮಳವನ್ನು ಸೂಸುತ್ತಾ ಸದಾಕಾಲಕ್ಕೂ ನಗು ನಗುತ್ತಾ ಜೀವಿಸಿರಿ. ಈ ನಿಮ್ಮ ವೈವಾಹಿಕ ಬದುಕಿನಲ್ಲಿ ಬರುವಂತ ಎಲ್ಲ ತೊಂದರೆ ತಾಪತ್ರಯಗಳನ್ನು, ಅಪಘಾತ ಅವಘಡಗಳನ್ನು ಸಂಹರಿಸಲು ಆ ಸಕಲ ದೇವದೂತರುಗಳಲ್ಲಿ ನೀವು ಪ್ರತಿನಿತ್ಯ ಪ್ರಾರ್ಥಿಸಿರಿ. ಜಪಸರ ಪ್ರಾರ್ಥನೆ ನಿಮ್ಮ ಪ್ರಾರ್ಥನೆಯಾಗಲಿ. ಎಡಬಿಡದೆ ಕುಟುಂಬವಾಗಿ ಜಪಸರದ ಮೂಲಕ, ಮಾತೆ ಮರಿಯಮ್ಮನವರ ಮೂಲಕ ಪ್ರಭು ಯೇಸು ಕ್ರಿಸ್ತರನ್ನು ತಲುಪಿರಿ. ಖಂಡಿತವಾಗಿಯೂ ಕ್ರಿಸ್ತರನ್ನು ತಲುಪುವಂತ ನಿಮ್ಮ ಕುಟುಂಬ ಪ್ರೀತಿಯನ್ನು, ಶಾಂತಿಯನ್ನು, ಆರೋಗ್ಯವನ್ನು, ನೆಮ್ಮದಿಯನ್ನು ಯಥೇಚ್ಛವಾಗಿ ಸ್ವೀಕರಿಸುತ್ತದೆ. ಆರೋಗ್ಯ ನೆಮ್ಮದಿ ನಿಮ್ಮ ಕುಟುಂಬದಲ್ಲಿ ರಾರಾಜಿಸುತ್ತದೆ. ಈ ನಿಮ್ಮ ಬದುಕು ಬಂಗಾರವಾಗಲಿ, ಆಕಾಶದಲ್ಲಿ ಹಾರಾಡುವ ಪಕ್ಷಿಗಳಂತೆ ಸ್ವಚ್ಛಂದವಾಗಲಿ. ನಿಮ್ಮ ಈ ಹೊಸ ಬದುಕಿಗೆ ಕೆಟ್ಟ ಕಣ್ಣುಗಳು ತಾಕದಿರಲಿ. ಸಂತೋಷ ಸಮೃದ್ಧಿ ನೆಲೆಸಲಿ. ದೇವರ ವಾಕ್ಯದ ಮೇಲೆ ನಿಮ್ಮ ಕುಟುಂಬವು ಕಟ್ಟಲ್ಪಡಲಿ. ಮಾತೆ ಮರಿಯಮ್ಮನವರೇ, ಈ ಪುಟ್ಟ ಪ್ರಾರ್ಥನೆಯನ್ನು ನಿಮ್ಮ ಕುಮಾರ ಪ್ರಭು ಯೇಸು ಕ್ರಿಸ್ತರ ಮುಖೇನ ತಂದೆಯಾದ ದೇವರ ಪಾದ ಕಮಲಗಳಿಗೆ ಸಮರ್ಪಿಸಿ ಭಕ್ತಿಯಿಂದ ವಿನಮ್ರರಾಗಿ ನಾವು ಪ್ರಾರ್ಥಿಸುತ್ತೇವೆ. ನಮೋ ಮರಿಯ ಪ್ರಸಾದ ಪೂರ್ಣೆಯೇ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆ, ನಮಗಾಗಿ ಈಗಲೂ ನಮ್ಮ ಮರಣದ ಕುಟುಂಬಗಳ ರಾಣಿಯಾದಂಥ ಮಾತೆ ಮರಿಯಮ್ಮನವರೇ, ಪೀಟರ್ ಹಾಗೂ ಅಶ್ವಿನಿ ನೂತನ ಕುಟುಂಬಕ್ಕಾಗಿ ಬೇಡಿ ಪ್ರಾರ್ಥಿಸಿರಿ.
ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲಿಯೂ ಪ್ರಾರ್ಥಿಸಿರಿ. ಆಮೆನ್.
ನಮೋ ಮರಿಯ ಪ್ರಸಾದ ಪೂರ್ಣೆ, ಪ್ರಭು ನಿಮ್ಮೊಡನೆ ಇದ್ದಾರೆ, ಸ್ತ್ರೀಯರಲ್ಲಿ ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು.
ಇದ್ದಾರೆ, ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು.
ಸಂತ ಮರಿಯ ದೇವಮಾತೆ, ಪಾಪಿಗಳಾಗಿರುವ ನಮಗಾಗಿ
ಮರಿಯ ದೇವಮಾತೆ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲಿಯೂ ಪ್ರಾರ್ಥಿಸಿರಿ. ಆಮೆನ್.
ನಮ್ಮನ್ನು ಸದಾಕಾಲ ಮುನ್ನಡೆಸುವಂತ ಮಾತೆ ಮರಿಯ ಕೆಟ್ಟ ಕಣ್ಣುಗಳು ತಾಕದಿರಲಿ, ಸಂತೋಷ ಸಮೃದ್ಧಿ ನೆಲೆಸಲಿ. ದೇವರ ವಾಕ್ಯದ ಮೇಲೆ ನಿಮ್ಮ ಕುಟುಂಬವು ಕಟ್ಟಲ್ಪಡಲಿ. ಮಾತೆ ಮರಿಯಮ್ಮನವರೇ, ಈ ಪುಟ್ಟ ಪ್ರಾರ್ಥನೆಯನ್ನು ನಿಮ್ಮ ಕುಮಾರ ಪ್ರಭು ಯೇಸು ಕ್ರಿಸ್ತರ ಮುಖೇನ ತಂದೆಯಾದ ದೇವರ ಪಾದ ಕಮಲಗಳಿಗೆ ಸಮರ್ಪಿಸಿ ಭಕ್ತಿಯಿಂದ ವಿನಮ್ರರಾಗಿ ನಾವು ಪ್ರಾರ್ಥಿಸುತ್ತೇವೆ. ನಮೋ ಮರಿಯ ಪ್ರಸಾದ ಪೂರ್ಣೆ, ಪ್ರಭು ನಿಮ್ಮೊಡನೆ ಇದ್ದಾರೆ, ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು.
ಇದ್ದಾರೆ, ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು.
ಸಂತ ಮರಿಯ ದೇವಮಾತೆ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಕುಟುಂಬಗಳ ರಾಣಿಯಾದಂಥ ಮಾತೆ ಮರಿಯಮ್ಮನವರೇ, ಪೀಟರ್ ಹಾಗೂ ಅಶ್ವಿನಿ ನೂತನ ಕುಟುಂಬಕ್ಕಾಗಿ ಬೇಡಿ ಪ್ರಾರ್ಥಿಸಿರಿ.
ಮರಿಯ ದೇವಮಾತೆ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲಿಯೂ ಪ್ರಾರ್ಥಿಸಿರಿ. ಆಮೆನ್.
ನಮೋ ಮರಿಯ ಪ್ರಸಾದ ಪೂರ್ಣೆ, ಪ್ರಭು ನಿಮ್ಮೊಡನೆ ಇದ್ದಾರೆ, ಸ್ತ್ರೀಯರಲ್ಲಿ ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು.
ಇದ್ದಾರೆ, ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು.
ಸಂತ ಮರಿಯ ದೇವಮಾತೆ, ಪಾಪಿಗಳಾಗಿರುವ ನಮಗಾಗಿ
ಮರಿಯ ದೇವಮಾತೆ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲಿಯೂ ಪ್ರಾರ್ಥಿಸಿರಿ. ಆಮೆನ್.
ನಮ್ಮನ್ನು ಸದಾಕಾಲ ಮುನ್ನಡೆಸುವಂತ ಮಾತೆ ಮರಿಯಮ್ಮನವರೇ, ಇಲ್ಲಿ ಬಂದಿರುವಂತಹ ಪ್ರತಿಯೊಬ್ಬರ ಕುಟುಂಬಗಳಲ್ಲಿ ಆರೋಗ್ಯ ನೆಮ್ಮದಿ ನೆಲೆಸುವಂತೆ ನಿಮ್ಮ ಸುಪುತ್ರನಲ್ಲಿ ಎಡಬಿಡದೆ ಬೇಡಿ ಪ್ರಾರ್ಥಿಸಿರಿ. ನಮೋ ಮರಿಯ ಪ್ರಸಾದ ಪೂರ್ಣೆ, ಪ್ರಭು ನಿಮ್ಮೊಡನೆ ಇದ್ದಾರೆ, ಸ್ತ್ರೀಯರಲ್ಲಿ ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು.
ಪೂರ್ಣೆ, ಪ್ರಭು ನಿಮ್ಮೊಡನೆ ಇದ್ದಾರೆ, ಸ್ತ್ರೀಯರಲ್ಲಿ ನೀವು ಧನ್ಯರು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು.
ಸಂತ ಮರಿಯ ದೇವಮಾತೆ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲಿ.
ಮರಿಯ ದೇವಮಾತೆ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲಿಯೂ ಪ್ರಾರ್ಥಿಸಿರಿ.
ಎಡಬಿಡದ ಸಹಾಯ ಮಾತೆ, ನಿಮ್ಮ ಮಕ್ಕಳಿಗಾಗಿ ಬೇಡಿಕೊಳ್ಳಿ. ಎಲ್ಲರೂ ಒಟ್ಟಾಗಿ ಹಾಡೋಣ. ಎಡಬಿಡದ ಸಹಾಯ ಮಾತೆ, ನಿಮ್ಮ ಮಕ್ಕಳಿಗಾಗಿ ಬೇಡಿಕೊಳ್ಳಿ. ಎಡಬಿಡದ ಸಹಾಯ ಮಾತೆ, ನಿಮ್ಮ ಮಕ್ಕಳಿಗಾಗಿ ಬೇಡಿಕೊಳ್ಳಿ. ಪ್ರಭು ನಿಮ್ಮೊಡನೆ ಇರಲಿ.
ಆತ್ಮದೊಡನೆಯೂ.
ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮಿಬ್ಬರನ್ನು ಸದಾಕಾಲ ಆಶೀರ್ವದಿಸಿ ನಿಮ್ಮ ಕುಟುಂಬದಲ್ಲಿ ಪ್ರೀತಿಯ, ಆರೋಗ್ಯದ, ನೆಮ್ಮದಿಯ ಸುರಿಮಳೆಯನ್ನು ಸುರಿಸಲಿ.
ನೂತನ ವಧುವರರನ್ನ ಆಶೀರ್ವದಿಸಿದ ಫಾದರ್ ಸಂಜಯ್ ಹಾಗೂ ಸಹ ಎಲ್ಲ ಗುರುಗಳಿಗೂ ಸಹ ಎರಡು ಕುಟುಂಬಗಳ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೇನೆ. ಈಗ ಮುಂದಿನ ಕಾರ್ಯಕ್ರಮ ಕೇಕ್ ಕಟ್ ಕಟ್ ಮಾಡೋದ್ರ ಮೂಲಕ.
ಇವಾಗ ತಾನೇ ಕೇಕ್ ಕಟ್ಟೆಲ್ಲ ಆಯಿತು, ಹಾಗೆ ಹಾರ ಕೂಡ ಬದಲಾಯಿಸಾಯಿತು. ಸೊ ಧಾರೆ ಊದಬೇಕು. ಅಕ್ಕನ ಫ್ರೆಂಡ್ಸು ಮತ್ತು ಕೊಲೀಗ್ಸ್ ಯಾರಿದ್ದಾರೆ ಅವರೆಲ್ಲ ಧಾರೆ ಊಯ್ತಾ ಇದ್ದಾರೆ. ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ನಾನು ಧಾರೆ ಊದ್ಬಿಟ್ಟು ಬೇಗ ಬೇಗ ಹೋಗಬೇಕು ಅಂತ ಹೇಳಿ ಅಲ್ಲಿ ತುಂಬ ಜನ ಬೇರೆ ಇದ್ದಾರೆ. ಆ್ಯಕ್ಚುಲಿ ನಮ್ಮೂರಿಗೆ ಒಂಬತ್ತು ಗಂಟೆ ಮೇಲೆ ಬಸ್ಸೇ ಸಿಗಲ್ಲ, ಬಸ್ ಇರೋದೇ ಇಲ್ಲ ಅಷ್ಟೇ ಬಸ್ಸು. ಹಾಗಾಗಿ ನಾವು ಬೇಗ ಬೇಗ ಹೋಗಬೇಕು. ನಾವು ಹೋಗೋ ತನಕನೇ ಇವಾಗ nine thirty nine o'clock ಹತ್ತಿದ್ರೆ ಲೆವೆನ್ ಆಗಿಬಿಡುತ್ತೆ ಹೋಗೋ ತನಕ. ಹಾಗಾಗಿ ಬೇಗ ಬೇಗ ದಾರೆ ಊದ್ಬಿಟ್ಟು ಹೋಗೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ ವಿಶ್ ಮಾಡಿಬಿಟ್ಟು. ಸೊ ಹಾಗಾಗಿನೇ ಸೂಪರಾಗಿ ಬಿರಿಯಾನಿ ಮಾಡಿರ್ತಾರೆ, ತಿಂದ್ಬಿಟ್ಟು ಬೇಗ ಬೇಗ ಹೋಗೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ ನೋಡಿ. ಮತ್ತು ನೀವು ಕೂಡ ವಧುವರನ್ನ ಅಲ್ಲಿಂದನೇ ಆಶೀರ್ವದಿಸಿ. ವೆಯ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡೋದಂತೂ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡೋದಂತೂ ಮರಿಬೇಡಿ. ಮತ್ತು ಇದು ತುಂಬ ವಿಡಿಯೋ ಜಾಸ್ತಿನೇ ಇತ್ತು, ಹಾಗಾಗಿ ತುಂಬ ಲೆಂತಿ ಆಗುತ್ತೆ ಅಂತೇಳಿ ಶಾರ್ಟ್ ಮಾಡಿಕೊಂಡೆ. ಇವಾಗ ನೋಡಿ ನಾನು ಧಾರೆ ಹುಯ್ತಾ ಇಲ್ಲ, ಅಲ್ಲಿ ಇಸ್ಕೊಂಡ್ರು ಏನೋ ಹಾಲಿಂದ ಅಂತ ಹೇಳಿಬಿಟ್ಟು ಅಕ್ಕನಿಗೆ ಹೋಗ್ಬಿಟ್ಟು ನಾನು ವಿಶ್ ಮಾಡ್ಬಿಟ್ಟು ಹೊರಡ್ತಾ ಇದ್ದೀನಿ. ಹಾಗೆಯೇ ನನ್ನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡೋದಂತೂ ಮರಿಬೇಡಿ. ಬಾಯ್ ಆಲ್, ಟೇಕ್ ಕೇರ್ ಅಂತ ಹೇಳಿ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.